Hi hello friend, welcome to my YouTube channel. ಎಲ್ಲ ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಚಂದ್ರಗ್ರಹಣ ಇದೆ 7ನೇ ತಾರೀಕು 9ನೇ ತಿಂಗಳು 2025 ರಾತ್ರಿ 9 ಗಂಟೆ 59 ನಿಮಿಷದಿಂದ 11 ಗಂಟೆ 44 ನಿಮಿಷದೊಳಗೆ ಇರುತ್ತೆ ಸ್ನೇಹಿತರೆ. ನೋಡಿ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ನಿಮ್ಗೆಲ್ಲರಿಗೂ ಸಿಗಲಿ. ಇವತ್ತಿನ ಅಲಂಕಾರ ನೋಡಿ ಕಣ್ ತುಂಬಿಸ್ಕೊಳ್ಳಿ, ಕಣ್ ತುಂಬ ದೇವರನ್ನ ನೋಡ್ಕೊಳ್ಳಿ ಸ್ನೇಹಿತರೆ. ಅವ್ರನ್ನ ನಂಬಿ ಸ್ನೇಹಿತರೆ, ಅವ್ರು ನಮ್ಗೆ ಯಾವತ್ತೂ ಏನೇ ಕಷ್ಟ ಇರಲಿ ಎಲ್ಲವನ್ನ ನಮಗೆ ಬೇಗನೆ ಸಾಲ್ವ್ ಮಾಡ್ತಾರೆ. ನಮ್ಮ ಕಷ್ಟ ಅಂದರೆ ಅನಿಸಲ್ಲ, ಅಷ್ಟು ಬೇಗನೆ ನಮ್ಮ ಸಮಸ್ಯೆಗಳು ಏನೇ ಇರಲಿ ಎಲ್ಲ ರಾಘವೇಂದ್ರ ಸ್ವಾಮಿ ಮುಂದೆ ಹೇಳ್ಕೊಳ್ಳಿ. ಜನಗಳ ಮುಂದೆ ಹೇಳಿದ್ರೆ ಜನಗಳು ಒಬ್ಬರಿಂದ ಒಬ್ಬರು ಹೇಳ್ತಾರೆ, ಆಡ್ಕೊಂಡು ನಗ್ತಾರೆ ಸ್ನೇಹಿತರೆ, ನಮ್ಮ ಮರ್ಯಾದೆನ ತೆಗಿತಾರೆ. ಆದರೆ ದೇವ್ರ ಮುಂದೆ ಹೇಳಿದ್ರೆ ಕಷ್ಟ ಅಂದರೆ ಸಾಕು, ಕೈ ಮುಗಿದು ಎರಡು ತೊಟ್ಟು ಕಣ್ಣೀರು ಸುರಿಸಿದ್ರೆ ಸಾಕು ಸ್ನೇಹಿತರೆ, ನಮಗೆ ಕಷ್ಟನೇ ಇಲ್ಲ ಅನ್ನೋಂಗೆ ನಮ್ಮನ್ನ ದೇವ್ರು ಮಡಗ್ತಾರೆ ಸ್ನೇಹಿತರೆ. ಅಷ್ಟು ಪವರ್ಫುಲ್ ದೇವರು ನಮ್ಮ ರಾಘವೇಂದ್ರ ಸ್ವಾಮಿಗಳು. ನಾನು ಇವತ್ತಿನವರೆಗೂ ಎಷ್ಟು ನಂಬಿದ್ದೀನಿ ಅಂದರೆ ಹೇಳೋಕ್ಕೆ ಅಸಾಧ್ಯ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ನಂಬಿದ್ದೀನಿ. ನಾನು ಯಾವತ್ತೂ ವಾರ ವಾರ ಮಿಸ್ಸೇ ಮಾಡಲ್ಲ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೇ ಹೋಗ್ತೀನಿ. ಹೋಗೋಕ್ಕಾಗಿಲ್ಲ ಅಂದರೂ ಮನೇಲೂ ಭಕ್ತಿಯಿಂದ ಪೂಜೆ ಮಾಡ್ತೀನಿ ಸ್ನೇಹಿತರೆ. ನನಗೆ ತುಂಬ ಅಂದರೆ ತುಂಬಾ ಸಹಾಯ ಮಾಡಿದ್ದಾರೆ ಸ್ನೇಹಿತರೆ. ಇವತ್ತಿನ ದಿನವೂ ಹೇಳ್ತಾ ಇದ್ದೀನಿ, ಅವ್ರನ್ನ ಎಷ್ಟು ನಂಬ್ತೀನೋ ಹೇಳೋಕ್ಕೂ ಅಸಾಧ್ಯ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ನಂಬ್ತೀನಿ. ನಾನು ಪ್ರತಿದಿನ ಪ್ರತಿ ಕ್ಷಣ ರಾಘವೇಂದ್ರ ಸ್ವಾಮಿನ ನೆನೆಸ್ಕೋತಾ ಇರ್ತೀನಿ. ನನಗೇನೇ ಕಷ್ಟ ಬರಲಿ, ನೋವು ಬರಲಿ, ಪ್ರತಿಯೊಂದು ನಾನು ರಾಘವೇಂದ್ರ ಸ್ವಾಮಿ ಮುಂದೆ ಹೇಳ್ಕೊತೀನಿ. ಅವ್ರು ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ, ನಂಬಿಕೆ ಇಟ್ಕೊಂಡಿದ್ದೀನಿ. ನಮ್ಗೆ ಒಳ್ಳೇದು ಮಾಡ್ತಾಯಿದ್ದಾರೆ, ಇನ್ನು ಮುಂದಕ್ಕೂ ನಂಗೆ ಒಳ್ಳೇದು ಮಾಡ್ತಾರೆ ಅಂತ ನಂಬಿದ್ದೀನಿ ಸ್ನೇಹಿತರೆ. ನೀವು ಅಷ್ಟೇ ನಂಬಿ, ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಅವರ ಆಶೀರ್ವಾದ ನಿಮಗೆಲ್ಲರೂ ಸಿಗಲಿ. ನಂಬಿ ಕೆಟ್ಟವರಿಲ್ಲ ಸ್ನೇಹಿತರೆ. ಅವ್ರು ನಂಬಿದ್ದಾರೆ, ಎಷ್ಟು ಕೋಟ್ಯಾಂತರ ಜನ ನಂಬಿದ್ದಾರೆ. ಗುರುವಾರ ಎಷ್ಟು ಜನ ಬರ್ತಾರೆ ಗೊತ್ತಾ? 5,000 ಜನ ಬರ್ತಾರಂತೆ ನೋಡಿ ಸ್ನೇಹಿತರೆ ದೇವಸ್ಥಾನಕ್ಕೆ. ಅಷ್ಟು ರಶ್ ಇರ್ತಾರೆ. ನಾನು ಬೆಳಿಗ್ಗೆ ಬೇಗನೆ ಹೊಂಟೋಗ್ಬಿಡ್ತೀನಿ 11 ಗಂಟೆಗೆ, ಅಷ್ಟು ರಶ್ ಕಡಿಮೆ ಇರುತ್ತೆ. ಆಮೇಲೆ ಆಮೇಲೆ ತುಂಬಾ ರಶ್ಶು, ಎಲ್ಲ ಆಫೀಸಿಂದ ಬರೋರು ಮನೆಗೆ, ಎಲ್ಲ ಕೆಲ್ಸಕ್ಕೆ ಹೋಗೋರು ಎಲ್ಲ ತುಂಬ್ಕೊಬಿಡ್ತಾರೆ ಸ್ನೇಹಿತರೆ. ಅಷ್ಟು ನೋಡ್ತಾಯಿದ್ರೆ ಎರಡು ಕಣ್ಣು ಸಾಲಲ್ಲ. ಅವರ ಆಶೀರ್ವಾದ ಸಿಗೋದೆ ನಾವೇ ಪುಣ್ಯವಂತರು ಸ್ನೇಹಿತರೆ. ಅವ್ರ ಕಣ್ಣು ಬಿಟ್ಟರೆ ನಮ್ಮ ಮೇಲೆ ನಮ್ಮ ಕಷ್ಟ ಎಲ್ಲ ಅವ್ರಿಗೆಲ್ಲ ಗೊತ್ತಾಗುತ್ತೆ, ನಮ್ಮ ಸಾಲ್ವ್ ಮಾಡ್ತಾರೆ ಅಂತಲೇ ಅರ್ಥ ಸ್ನೇಹಿತರೆ. ನಂಬಿ ಸ್ನೇಹಿತರೆ, ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಹಾಕೋ ವೀಡಿಯೋಗಳನ್ನ ನೋಡಿ ನನಗೂ ಪ್ರೋತ್ಸಾಹ ಮಾಡಿ, ನಾನು ಎಲ್ಲರಂತೆ ಬೆಳೆಯೋ ಅವಕಾಶ ಮಾಡಿಕೊಡಿ ಸ್ನೇಹಿತರೆ. ಮನುಷ್ಯ ಅಂದಮೇಲೆ ಯಾರ ತಾನೇ ನೋವಿರಲ್ಲ ಸ್ನೇಹಿತರೆ. ಒಬ್ಬರು ಮನುಷ್ಯಲ್ಲಿ ಹೇಳ್ಕೊತಾರೆ, ಒಬ್ಬರು ಹೇಳ್ಕೊಳ್ಳಲ್ಲ ಸ್ನೇಹಿತರೆ. ನನಗೂ ಒಳ್ಳೇದಾಗಲಿ, ನನಗೂ ಸಹಾಯ ಆಗಲಿ ಅಂತ ನಾನು ಚಾನಲ್ ಮಾಡ್ತಾಯಿದ್ದೀನಿ. ನಾನು ರಾಘವೇಂದ್ರ ಸ್ವಾಮಿನ ನಂಬಿದ್ದೀನಿ, ಅವರ ಆಶೀರ್ವಾದ ನನ್ನ ಚಾನಲ್ ಮಾನಿಟೇಷನ್ ಆಗಿ ಇವತ್ತಿನವರೆಗೂ ಚಾನಲ್ ನಡೀತಾ ಇದೆ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ.